ನಮಸ್ಕಾರ ಪ್ರೀತಿಯ ಕಥಾಪ್ರಿಯರೇ, ಇಂದು ನಾನು ನಿಮಗಾಗಿ ತಂದಿರುವುದು ಒಂದು ರೋಚಕ ಮತ್ತು ನಿಗೂಢ ಕತೆ. ಇದು ಕೇವಲ ಯಮಧರ್ಮನ ಮತ್ತು ರಾಕ್ಷಸನ ನಡುವಿನ ನಡೆದ ಒಪ್ಪಂದವಲ್ಲ, ಇದು ಮೋಸದ ಕಹಿ ಫಲಿತಾಂಶ, ಒಂದು ಗ್ರಾಮ ಎದುರಿಸಿದ ಅಪಶಕುನದ ಚಿದಂಬರ ಕತೆ. ಕಾಳನಗುಡ ಕಾಡಿನ ಮಧ್ಯೆ ಇದ್ದ ಈ ಹಳ್ಳಿ ದಿನದಲ್ಲೂ ಕತ್ತಲೆ ಆವರಿಸುತ್ತಿತ್ತು. ನಿತ್ಯ ಮೋಡ ಮುಸುಕಿದ ವಾತಾವರಣ, ನದಿಯ ದಡದಲ್ಲಿ ಹುಲಿ ಹುಚ್ಚು ಓಡಾಡುವ ದಾರಿಗಳು. ಇಲ್ಲಿ ಜನರು ಮಾತನಾಡೋದು ತಗ್ಗಿದ ಧ್ವನಿಯಲ್ಲಿ. ಕಾರಣವಿತ್ತು, ಹಳ್ಳಿಯೊಳಗೆ ಪವಿತ್ರತೆಯಷ್ಟೇ ಭಯವೂ ಅಷ್ಟೇ ಹೊಮ್ಮಿರುತ್ತಿತ್ತು. ಏಕೆಂದರೆ ಈ ಹಳ್ಳಿಯ ಮಡಿಲಲ್ಲಿ ಒಂದು ರಹಸ್ಯ ಜೀವಿಸುತ್ತಿತ್ತು, ಮಾಯಾನಂದ ಎಂಬ ರಾಕ್ಷಸ. ಮಾಯಾನಂದ ಶಕ್ತಿ ಪ್ರದರ್ಶನ ಮಾಡುವವನೂ ಅಲ್ಲ, ಅವನ ಶಕ್ತಿ ಆತನ ಮನಸ್ಸು. ಶತಮಾನಗಳ ಹಿಂದೆ ಹುಟ್ಟಿದ ಈ ರಾಕ್ಷಸನು ಯುದ್ಧಗಳಲ್ಲಿ ಸೋತು ತಾನು ಪುನಃ ಸತ್ತು ಬಿಡುವ ಭಯದಿಂದ ತತ್ತರಿಸಿದನು. ಅವನ ಆಸೆ ಏಕಮಾತ್ರವಾಗಿತ್ತು, ಅವನ ಸಾವನ್ನು ಮುಂದೂಡಬೇಕು, ಶಾಶ್ವತವಾಗಿ ಬಾಳಬೇಕು. ಅವನು ತಿಳಿದಿದ್ದನು, ಜೀವ ಕೊಡುವ ಶಕ್ತಿಯು ಯಮಧರ್ಮನ ಬಳಿ ಮಾತ್ರ ಇದೆ ಎಂದು. ಆತನೇ ಜೀವನದ ಲೆಕ್ಕ ಹೂಡುತ್ತಾನೆ. ಆದ್ದರಿಂದ ಒಂದು ನಿಶ್ಚಿತ ಕಾಲದಲ್ಲಿ ಮಾಯಾನಂದ ತನ್ನ ತಂತ್ರಗಳಿಂದ ಯಮಧರ್ಮನನ್ನು ಆಹ್ವಾನಿಸುತ್ತಾನೆ. ಅನೇಕ ನರಬಲಿಗಳ ನಂತರ ಯಮನು ಪ್ರತ್ಯಕ್ಷನಾಗುತ್ತಾನೆ. ಕಪ್ಪು ಧೂಪದ ಸುತ್ತಿನಲ್ಲಿ ಆತನ ವೇಷ, ಕಂಠದಲ್ಲಿ ಧ್ವನಿ ಕಹಿ ಮತ್ತು ಧರ್ಮದಿಂದ ಕೂಡಿರುತ್ತದೆ. ಏನು ಬೇಕು ಎನ್ನುತ್ತಾನೆ ಯಮನು. ಮಾಯಾನಂದ ಸಜೀವವಾಗಿ ನಗುತ್ತಾನೆ. ನೀನು ನನ್ನ ಹೆಸರನ್ನು ನಿನ್ನ ಲೆಕ್ಕಪತ್ರದಿಂದ ತೆಗೆದುಹಾಕು. ನಾನು ಬಾಳಬೇಕು, ಅಮರನಾಗಬೇಕು. ಯಮನು ಕ್ಷಣಕಾಲ ಯೋಚಿಸುತ್ತಾನೆ. ಕೊನೆಗೆ ತೀವ್ರ ತಾಳ್ಮೆಯಿಂದ ಮಾಯಾನಂದನನ್ನು ನೋಡುತ್ತಾ ಯಮನು ಹೇಳುತ್ತಾನೆ, ನಿನ್ನ ಬೇಡಿಕೆಯನ್ನು ನಾನು ಒಪ್ಪುತ್ತೇನೆ, ಆದರೆ ಒಂದು ಷರತ್ತು ಇದೆ. ಪ್ರತಿ ವರ್ಷ ನಿಶ್ಚಿತ ಕಾಲದಲ್ಲಿ ನೀನು ನನ್ನ ಪರವಾಗಿ ಒಬ್ಬ ಶುದ್ಧ ಜೀವಿಯ ಬಲಿಯನ್ನು ಅರ್ಪಿಸಬೇಕು. ಒಪ್ಪಂದ ಚುಕ್ಕಾಣಿ ಹಾಕಲ್ಪಡುತ್ತದೆ. ಮೊದಲ ಬಲಿಯಾಗಿ ಒಂದು ಬಾಲಕ ನಾಪತ್ತೆಯಾಗುತ್ತಾನೆ. ಗ್ರಾಮದಲ್ಲಿ ನಿಶ್ಚಲತೆಯ ಹಾವಳಿ ಆರಂಭವಾಗುತ್ತದೆ. ಜನರು ದ್ವಂದ್ವದಲ್ಲಿ ಸಿಲುಕುತ್ತಾರೆ. ಕಾಯಿಲೆಗಳು, ಪ್ರಾಕೃತಿಕ ಅನಾಹುತಗಳು, ಮನೆಯೊಳಗಿನ ಗಂಡಾಂತರ ಎಲ್ಲವೂ ಶುರುವಾಗುತ್ತದೆ. ಗರ್ಭಿಣಿಯರು ಮಗುವನ್ನು ಕಳೆದುಕೊಳ್ಳುತ್ತಾರೆ. ಮದುವೆಯಾದ ಹೆಣ್ಣು ಮಕ್ಕಳು ಗಂಡನನ್ನು, ಮಕ್ಕಳನ್ನು ಕಳೆದುಕೊಳ್ಳುತ್ತಾರೆ. ಹಳ್ಳಿಯ ಬೆಳಕು ನಿಧಾನವಾಗಿ ಮಂಗುವುದು ಪ್ರಾರಂಭವಾಗುತ್ತದೆ. ಮಾಯಾನಂದ ಮಾತ್ರ ಕತ್ತಲಿನಲ್ಲಿ ಸಂತೋಷದಿಂದ ನಗುತ್ತಾನೆ. ಅವನಿಗೆ ಯಾರೂ ಎದುರಾಗಿಲ್ಲ. ಆದರೆ ಕಾಲ ತನ್ನ ಹಾದಿಯಲ್ಲಿ ಸತ್ಯವನ್ನು ತರಬೇಕು. ಒಂದು ದಿನ ಹಳ್ಳಿಗೆ ಬರುತ್ತಾನೆ ಬ್ರಹ್ಮಯಾನಿ ಎಂಬ ಪವಿತ್ರ ಶ್ರೇಷ್ಠ ಪುರುಷನು, ನಾರದ ಮುನಿಯ ಶಿಷ್ಯನು. ಅವನು ಗುರುಗಳಿಂದ ಕೇಳಿದ್ದ ಈ ಹಳ್ಳಿಯ ಶಾಪದ ಬಗ್ಗೆ. ಜನರಿಂದ ಮಾತನಾಡಿದ ನಂತರ ಅವನು ತನ್ನ ಧ್ಯಾನದಲ್ಲಿ ಮಾಯಾನಂದನ ನಿಜವಾದ ರೂಪವನ್ನೇ ಕಾಣುತ್ತಾನೆ. ಆತನು ಅರ್ಥ ಮಾಡಿಕೊಳ್ಳುತ್ತಾನೆ, ಈ ಎಲ್ಲ ಭೀತಿಯ ಮೂಲ ಯಮನೊಂದಿಗಿನ ಅಕ್ರಮ ಒಪ್ಪಂದ. ಬ್ರಹ್ಮಯಾನಿಗೆ ಗೊತ್ತಾಗುತ್ತದೆ, ಈ ಒಪ್ಪಂದವನ್ನು ಮುರಿಯಬಹುದಾದ ಏಕೈಕ ಕ್ಷಣ ಚಂದ್ರಗ್ರಹಣದ ರಾತ್ರಿ. ಏಕೆಂದರೆ ಆ ರಾತ್ರಿ ಯಮನ ಶಕ್ತಿಯು ಇರುತ್ತದೆ. ಆ ದಿನ ಬಲಿಯ ಶಕ್ತಿಯು ವ್ಯರ್ಥವಾಗಬಹುದು. ಚಂದ್ರಗ್ರಹಣದ ದಿನ ಗ್ರಾಮಕ್ಕೆ ದೊಡ್ಡ ಪೂಜೆ ನಡೆಯುತ್ತದೆ. ಆದರೆ ಹಳ್ಳಿ ಜನರಿಗೆ ತಿಳಿಯದು ಇದು ರಕ್ಷಣೆಗಾಗಿ ಎಂದು. ಮಾಯಾನಂದ ಗ್ರಹಣದ ದಿನವೂ ತನ್ನ ಬಲಿಗಾಗಿ ಓಡಾಡುತ್ತಾನೆ. ಆದರೆ ಈ ಬಾರಿ ಎಲ್ಲವೂ ವ್ಯರ್ಥ. ಬ್ರಹ್ಮಯಾನಿ ತನ್ನ ತಂತ್ರಗಳಿಂದ ಎಲ್ಲ ದಾರಿಯನ್ನು ಮುಚ್ಚಿ ಯಾರನ್ನೂ ಅವನ ಕೈಗೆ ಬೀಳದಂತೆ ಮಾಡುತ್ತಾನೆ. ಅಂತಿಮ ಕ್ಷಣಗಳು ಬರುತ್ತವೆ. ಮಾಯಾನಂದ ಕಿತ್ತಾಟದಲ್ಲಿ ಕಾಲ ಕಳೆಯುತ್ತಾನೆ. ನೆನೆಸಿಕೊಳ್ಳುತ್ತಾನೆ, ನಾನು ಅಮರನಾಗಬೇಕು, ನಾನು ಬಲಿಯನ್ನೆನಿಸುವುದಿಲ್ಲ. ಆದರೆ ಸಮಯ ಮುಗಿದಾಗ ಯಮನು ತಾನೇ ಪ್ರತ್ಯಕ್ಷನಾಗುತ್ತಾನೆ. ಈ ಬಾರಿ ಯಮನು ಧ್ವಜ ಹಿಡಿದು ಯೋಧನಂತೆ ನಿಂತಿರುತ್ತಾನೆ. ಒಪ್ಪಂದವು ಮುಕ್ತವಾಗಿದೆ, ನೀನು ಬಲಿಯನ್ನು ಕೊಡಲಿಲ್ಲ, ಅಂದರೆ ನೀನೇ ಬಲಿ. ಮಾಯಾನಂದ ತತ್ತರಿಸುತ್ತಾನೆ, ವಾದಿಸುತ್ತಾನೆ, ಬೇಡಿಕೆ ಇಡುತ್ತಾನೆ. ಆದರೆ ಯಮನು ಏನೂ ಕೇಳುವುದಿಲ್ಲ. ಆ ಕ್ಷಣ ಕಪ್ಪು ಧೂಮದಲ್ಲಿ ನಿಲ್ಲುವ ಮಹಾಕಾಳಿ ತನ್ನ ತಲೆಯ ಮೇಲಿಂದ ಅವನ ಪ್ರಾಣವನ್ನು ತೆಗೆದುಕೊಳ್ಳುತ್ತಾಳೆ. ಮಾಯಾನಂದ ಕಲಿಗಲಿಯಾಗಿ ಬಿದ್ದು ಹೋಗುತ್ತಾನೆ. ಎಲ್ಲವೂ ಕತ್ತಲು ಮಾಯವಾಗುತ್ತದೆ. ಬೆಳಕಿನ ಪ್ರಥಮ ಕಿರಣದಲ್ಲಿ ಹಳ್ಳಿ ಶುದ್ಧಗೊಳ್ಳುತ್ತದೆ. ಜನರ ಮುಖದಲ್ಲಿ ನೆಮ್ಮದಿ, ಮನೆಗಳಲ್ಲಿ ಪ್ರಾರ್ಥನೆ, ಹಳ್ಳಿ ಪುನಃ ಬದುಕುತ್ತದೆ. ಮಕ್ಕಳ ನಗುವು ಮತ್ತೆ ಕೇಳಿಬರುತ್ತದೆ. ಆ ಕಥೆಯಂತೆ ದೊಡ್ಡ ದುರಾಸೆಯು ಯಾವಾಗಲೂ ನಾಶವನ್ನೇ ತರುತ್ತದೆ. ಯಮನು ಹಿಂದಿರುಗುತ್ತಾನೆ. ಈ ಸಲ ನ್ಯಾಯವೇ ಗೆಲ್ಲುತ್ತದೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.